ಇಂಡಿ ತಾಲೂಕಿನ ಹುತ್ರಿ ಮಲ್ಲಿಕಾರ್ಜುನ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಶಾಲಾಆವರಣದಲ್ಲಿಶ್ರೀಕೃಷ್ಣಜನ್ಮಾಷ್ಟಮಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ಮನೆ ಮಾಡಿತು. ಹಬ್ಬದ ದಿನ ಶ್ರೀಕೃಷ್ಣನಿಂದ ಮಕ್ಕಳು ಕಲಿಯಬಹುದಾದ ಅಮೂಲ್ಯವಾದ ಪಾಠಗಳನ್ನು ನಾವು ಪರಿಶೀಲಿಸುವ ಮೊದಲು ನಮ್ಮ ಶಾಲೆಯಲ್ಲಿ ಜನ್ಮಾಷ್ಟಮಿಯನ್ನ ಹೇಗೆ ಆಚರಿಸಲಾಗ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ. ನಮ್ಮ ಶಾಲೆಯ ಪ್ರತಿ ವರ್ಷ ರೋಮಾಂಚಕ ಅಲಂಕಾರಗಳಿಂದ ಆಚರಿಸಲ್ಪಟ್ಟಿದೆ ಮತ್ತು ಭಕ್ತಿಯ ಮನೋಭಾವವು ಗಾಳಿಯನ್ನ ತುಂಬುತ್ತದೆ ಅಂತ ಶಿಕ್ಷಕರು ಈ ಭಗವಾನ್ ಕೃಷ್ಣನ ಜೀವನದ ಮತ್ತು ಬೋಧನೆಗಳನ್ನ ಕುರಿತು ಈ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗುರುಮಾತೆಯರು, ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿನಿಯರು ಅನೇಕರು ಉಪಸ್ಥಿತರಿದ್ದರು. ಸ್ಪರ್ಧೆಯಲ್ಲಿ ಭೀಮಾ, ಘಟಪ್ರಭಾ, ಮಲಪ್ರಭಾ, ಕೃಷ್ಣ ತಂಡಗಳು ಭಾಗವಹಿಸಿದರು. ಕೊನೆಗೆ ಕೃಷ್ಣ ತಂಡ ಜಯಭೇರಿಯನ್ನ ಬಾರಿಸಿತು. Sachin Indi, NKST4 news bureau, Vijayapura.